ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel Purvika Kannada Vlogs. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವಿವತ್ತು ಹಬ್ಬದ ದಿನ ಸಂಜೆ ಕಡೆ ಶಿವನ ಗುಡಿಗೆ ಬಂದಿದ್ವಿ. ಇಲ್ಲಿ ನೋಡಿ ಕ್ಯೂ ಎಷ್ಟಿದೆ. ಇದು ಟೆಂಪಲ್ ಬಂದು ಮಿಲ್ಟ್ರಿ ಏರಿಯಾದಲ್ಲಿತ್ತು. ಹಾಗಾಗಿ ಫುಲ್ ಸೆಕ್ಯೂರಿಟಿ, ಟೈಟ್ ಸೆಕ್ಯೂರಿಟಿ ಇತ್ತು. ಎಲ್ಲ ಕಡೆ ಮಿಲ್ಟ್ರಿ ಆರ್ಮಿ ಮೆನ್ಸ್ ಎಲ್ಲ ನೋಡ್ಬೋದು ನೀವು. ಫುಲ್ ಸೆಕ್ಯೂರಿಟಿ ಇತ್ತು ಆ್ಯಂಡ್ ಕ್ಯೂ ಇತ್ತು. ನಾವು ಇಲ್ಲಿ ಬಾಬಾ ಟೆಂಪಲ್ ಬಂದಿದ್ವಿ, ಬಾಬಾ ಕೋಟೇಶ್ವರ ಟೆಂಪಲ್. ಅಲ್ಲಿ ನೋಡಿ ನೀವು, ಮೂರ್ತಿ ಕೂಡ ದೊಡ್ಡ ವಿಗ್ರಹ ಇದೆ ಶಿವಂದು. ಆಮೇಲೆ ಇದು ಕ್ಯೂ ಹತ್ತಿ ಅಲ್ಲಿ ಮೇಲೆ ಹತ್ತಿ ಹೋಗಬೇಕು, ಅಲ್ಲಿ ಟೆಂಪಲ್ಲು. ಸುತ್ತ ಗ್ರೀನರಿ, ಎಲ್ಲ ಕಡೆ ಪಬ್ಲಿಕ್ಕು. ನಾವು ಆ್ಯಕ್ಚುಲಿ 4:30ಗೆ ಬಂದಿದ್ವಿ, 4:30 ಟು 5 ಮಧ್ಯದಲ್ಲಿ ಬಂದಿದ್ವಿ. ಆದ್ರೂ ಇಷ್ಟು ಜನ ಇತ್ತು. ಇಲ್ಲಿ ನೋಡಿ, ಈ ರೀತಿ ಎಲ್ಲ ಕ್ಯೂ ಹಚ್ಕೊಂಡು ಹೋಗಬೇಕು. ಫುಲ್ ಸೆಕ್ಯೂರಿಟಿ ಇತ್ತು ಆ್ಯಂಡ್ ಫೋಟೋ ವೀಡಿಯೋಸು ಏನು ಅಷ್ಟೇನು ಅಲೌ ಇದ್ದಿದ್ದಿಲ್ಲ ನಮ್ಗೆ. ಇಲ್ಲಿ ಎಷ್ಟಾಯ್ತು ಅಷ್ಟು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿಂದ ಸ್ಟ್ರೇಟ್ ಹೋಗಿ ಮತ್ತು ಅಲ್ಲಿ ಲೆಫ್ಟಿಗೆ ಅಲ್ಲಿ ಮೇಲೆ ಹೋಗಬೇಕು. ಅಲ್ಲೇ ಮೇನ್ ಟೆಂಪಲ್ಲು ಶ್ರೀ ಬಾಬಾ ಕೋಟೇಶ್ವರ ಟೆಂಪಲ್ಲು, ಶಿವನ ಗುಡಿ. ಸೊ ಇದೇ ರೀತಿ ಕ್ಯೂ ಅಲ್ಲಿ ನಿಂತ್ವಿ, ಒಂದು ಹಾಫ್ ಆನ್ ಅವರ್ ಬಂತು. ಆ್ಯಂಡ್ ಈ ಕಡೆ ರೈಟ್ ಸೈಡು ಎಕ್ಸಿಟ್ ಇದೆ, ಅಲ್ಲಿ ಮೇಲಿನ ಸುತ್ತ ಹಾಕಿ ಬಂದುಬಿಡಬೇಕು. ಆ್ಯಂಡ್ ನಮ್ಮ ಬೇಬಿ ಇತ್ತಂತೇಳಿ ಯಾರ ಹತ್ರ ಸಣ್ಣ ಮಕ್ಕಳಿದ್ರು ಅವರಿಗೆಲ್ಲ ಬೇಗನೆ ಒಳಗೆ ಬಿಟ್ಟರು ಸಪ್ರೇಟ್ ಕ್ಯೂಯಿಂದ. ಹಾಗಾಗಿ ನಮ್ಮ ದರ್ಶನ ಜಲ್ದಿ ಆಯಿತು. ಇಲ್ಲೆಲ್ಲ ದರ್ಶನ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಇಲ್ಲಿ ಎಲ್ಲ ದೇವರಿದ್ದರು, ಆಂಜನೇಯ ದೇವರು, ಅಂಬಾಭವಾನಿ ದೇವರು, ಎಲ್ಲ ದೇವ್ರದ್ದು ಮೂರ್ತಿಗಳು ಇದ್ವು, ನಾಗದೇವತೆ ಎಲ್ಲ ಇದ್ದರು. ನಾವೆಲ್ಲ ದರ್ಶನ ಮಾಡಿ ಕೂತ್ಕೊಂಡಿದ್ವಿ. ಆ್ಯಂಡ್ ಬೇಬಿಲಿ ಗಂಟೆಗಳೆಲ್ಲ ಇತ್ತು, ಲೈನಾಗಿ ಚೆನ್ನಾಗಿ ಕಟ್ಟಿದ್ರು. ಅದ್ರ ಜೊತೆನೂ ಆಟ ಆಡಿ ಎಂಜಾಯ್ ಮಾಡ್ತಿದ್ಲು. ಸೊ ಈ ರೀತಿ ನಾವು ಟೆಂಪಲ್ಗೆ ಹೋಗಿ ನಮ್ಮ ದರ್ಶನ ಮಾಡ್ಕೊಂಡು ಮುಗಿಸ್ಕೊಂಡು ಬಂದ್ವಿ. ನಮಗಂತೂ ತುಂಬ ಚೆನ್ನಾಗಿ ಅನಿಸ್ತು. ಆ್ಯಂಡ್ ಮನೆಗೆ ಬರೋಷ್ಟ್ರಿಗೆ 6:30 ಹಂಗಾಯಿತು. ನಾನು ಬೆಳಗ್ಗೆನೇ ನೆನೆ ಇಟ್ಟಿದ್ದೆ ಇವು ಕಡ್ಲಿ ಮತ್ತು ಸಾಬುದಾಣಿ. ಬೆಳಗ್ಗೆ ನೆನೆ ರೀತಿ ನಾನು ಜಾಲಿ ತೊಗೊಂಡು, ಸ್ಟೀಲಿನ ಜಾಲಿ ಪಾತ್ರೆ ತೊಗೊಂಡು ಅದ್ರೊಳಗೆ ಕಡಲೆ ಇಟ್ಟು ಹಾಂ ಆ್ಯಂಡ್ ಜೊತೆಗೆ ಆಲೂಗಡ್ಡೆನೂ ಹಾಕ್ತಿದ್ದೀನಿ. ಬೇಗ ಕುಕ್ಕರ್ನಲ್ಲಿ 2 in 1 ಕುದಿಸ್ಕೊಳ್ಬೇಕಂತೇಳಿ ಈ ರೀತಿ ಜಾಲಿ ಒಳಗೆ ಕಡಲೆ ಹಾಕಿ ಸುತ್ತ ಆಲೂಗಡ್ಡೆ ಹಾಕಿ ನೀರು ಹಾಕಿ ಪ್ರೆಷರ್ ಕುಕ್ಕರ್ ಹಚ್ಚಿಬಿಡ್ತೀನಿ. ಆ್ಯಂಡ್ ಈ ಕಡೆ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು ಹಾಕಿ ನೆಕ್ಸ್ಟ್ ಸಾಬುದಾನಿ ಕಿಚಡಿ ಮಾಡಬೇಕಲ್ಲ, ಸಾಬುದಾನಿನೂ ಚೆನ್ನಾಗಿ ನೆಂದಿದ್ದಾವೆ. ಆ್ಯಂಡ್ ಆ ಕಡೆ ಶೇಂಗಾನೂ ರೋಸ್ಟ್ ಮಾಡಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಾಬುದಾನಿ ಕಿಚಡಿಗೋಸ್ಕರ ಸಾಬುದಾನಿ ಚೆನ್ನಾಗಿ ಮೆತ್ತಗಾಗಿದೆ ನೋಡಿ. ಈಗ ಅದು ಉಳ್ಳಾಗಡ್ಡಿ ಎಲ್ಲ ರೋಸ್ಟ್ ಆಗಿದ್ದಲ್ಲ, ಅದ್ರೊಳಗೆ ಸಾಬುದಾನಿ ಹಾಕಿ ಉಪ್ಪು, ಅರಿಶಿನ ಆ್ಯಂಡ್ ಲಾಸ್ಟಿಗೆ ಶೇಂಗಾ ಹಿಂಡಿ ಹಾಕಿ ಕಲಿಸ್ಕೊಳ್ತೀನಿ. ಆ್ಯಕ್ಚುಲಿ ಇದರಲ್ಲಿ ಆಲೂಗಡ್ಡೆನ ಹಾಕ್ಬೇಕಂತ ಇಟ್ಟಿದ್ದೆ, ನೆನಪೋಯ್ತು. ಕುಕ್ಕರಿನೂ ಆವಾಗ ಪ್ರೆಷರ್ನಲ್ಲಿ ಇಟ್ಟಿದ್ನಲ್ಲ, ನೆನಪೋಯ್ತು. ಸೊ ಅದಕ್ಕೆ ಈಗ ಆಲೂಗಡ್ಡೆ ಉಳಿದು ಏನು ಮಾಡ್ಬೇಕಂತ ಹೇಳಿ ಮತ್ತು ಒಂದು ಸ್ವಲ್ಪ ಸಾಬುದಾನಿ ಸ್ವಲ್ಪ ಸಪ್ರೇಟ್ ತೆಗೆದಿಟ್ಕೊಂಡೆ. ಆ್ಯಂಡ್ ಇಲ್ಲಿ ನೋಡಿ, ನಾವು ಪ್ರೆಷರ್ ಕುಕ್ಕರ್ನಲ್ಲಿ ಚೆಂದ ಕುದ್ದಿದ್ದಾವೆ, ಕಡ್ಲೆ ಕೂಡ ಎಷ್ಟು ಮೆತ್ತಗಾಗಿದೆ, ಆ ಕಡೆ ಆಲೂಗಡ್ಡೆನೂ ಕುದ್ದಿದ್ದಾವೆ. ಈಗ ನೆಕ್ಸ್ಟ್ ಇವನು ಗುಗ್ಗರಿ ಮಾಡ್ಕೊಳ್ತೀನಿ, ಅಂದರೆ ಪುಣೆ ಹೊಡಿತೀನಿ. ಆ ಕಡೆ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಕೊಯ್ದು ಅರಿಶಿನ ಉಪ್ಪು ಹಾಕಿ ಕಡಲೆ ಹಾಕಿ ಮಿಕ್ಸ್ ಮಾಡೋದು, ಒಂದು ಸ್ವಲ್ಪ ನೀರು ಹಾಕೋದು. ಅದು ಕುದಿಸಿ ನೀರು ಇರ್ತಾವಲ್ಲ, ಅದೇ ಹಾಕಿದ್ರೆ ಆಯಿತು. ನಾವು ಇದು ಗುಗ್ಗರಿ ಅಂತೀವಿ, ನೀವೇನಂತೀರಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಇನ್ನು ನೆಕ್ಸ್ಟ್ ಇದು ಆಲೂಗಡ್ಡೆ ಇದ್ದಿದ್ವಲ್ಲ ಅಂಥೇಳಿ ಅದಕ್ಕೆ ಸಾಬುದಾನಿದಲ್ಲಿ ಮಿಕ್ಸ್ ಮಾಡಿ ಸಾಬುದಾನಿ ವಡೆ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಶೇಂಗಾ ಹಿಂಡಿನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದರಲ್ಲೇ ಸ್ವಲ್ಪ ಕರಿಬೇವು, ಖಾರ, ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿನಿ ಬ್ಯಾಟರ್. ನೀರೇನು ಹಾಕೋಕ್ಕೆ ಅವಶ್ಯಕತೆ ಇಲ್ಲ. ಆಲೂಗಡ್ಡೆ ಚಂದ ಕುದ್ದಿದ್ದಾವಲ್ಲ ನೋಡಿ. ಈ ಕಡೆ ಬುಗ್ರಿನೂ ರೆಡಿ ಆಯಿತು. ಆ ಕಡೆ ಬೊಗಣೆಯಲ್ಲಿ ಎಣ್ಣೆ ತೊಗೊಂಡು ಕಾಯಕ್ಕಿಟ್ಟು ಈ ರೀತಿ ಪ್ಯಾಟೀಸ್ ಥರ ಸಣ್ಣ ಸಣ್ಣ ಬಾಲ್ ಥರ ಮಾಡಿ ಪ್ರೆಸ್ ಫ್ಲ್ಯಾಟಾಗಿ ಮಾಡ್ಕೊಂಡು ಎಣ್ಣೆಲಿ ಕರೆದು ಬಿಡಬೇಕು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು, ಕ್ರಿಸ್ಪಿ ಆಗಬೇಕು. ಇಲ್ಲಿ ನೋಡಿ, ನನ್ನ ಹಸ್ಬೆಂಡ್ ಕರೀತಿದ್ದಾರೆ. ನಾನು ಈ ರೀತಿ ಗೋಲ್ ಗೋಲ್ ಮಾಡಿಡ್ತಿದ್ದೀನಿ, ಅವ್ರು ಕರೀತಿದ್ದಾರೆ. ಯಾಕಂದ್ರೆ ಉಪವಾಸ ಇದ್ದಲ್ಲ, ಎನರ್ಜಿ ಆಗೋಗಿತ್ತು ಪೂರ್ತಿ. ಈ ಕಡೆ ಇನ್ನೊಂದು ಸಣ್ಣ ಪ್ರೆಷರ್ ಕುಕ್ಕರ್ನಲ್ಲಿ ನಾನು ಗೆಣಸು ಕೂಡ ಕುದಿಸ್ಕೊಂಡಿದ್ದೆ. ಆ ಕಡೆ ಮತ್ತು ಫ್ರೂಟ್ಸು ಕಟ್ ಮಾಡ್ಕೊಂಡಿದ್ದೆ, ಕಲ್ಲಂಗಡಿ, ಕರ್ಬೂಜು ಎಲ್ಲ ಕಟ್ ಮಾಡಿಟ್ಕೊಂಡಿದ್ದೆ. ಆ್ಯಂಡ್ ದೇವ್ರಿಗೆ ನೈವೇದ್ಯನೂ ಏರಿಸ್ದೆ. ಆ್ಯಕ್ಚುಲಿ ದೇವ್ರಿಗೆ ನೈವೇದ್ಯ ಏರಿಸಿ <laughs> ವೀಡಿಯೋ ಮಾಡ್ಕೊಂಡಿದ್ದು ಮಿಸ್ ಆಯಿತು, ಅದು ಕ್ಲಿಪ್ಪು ರೆಕಾರ್ಡೇ ಆಗಿಲ್ಲ. ನಾನು ರೆಕಾರ್ಡ್ ಆಗ್ಯದ ಅಂದ್ಕೊಂಡೇನೆ. ಸೊ ಇದು ನಮ್ಮದು ರಾತ್ರಿ ಊಟದ ಪ್ಲೇಟು ನೋಡಿ. ಆ ಕಡೆ ಬುಗ್ರಿ, ಸಾಬುದಾನಿ, ಕಲ್ಲಂಗಡಿ, ಕರ್ಬೂಜು, ವಡ ಆ್ಯಂಡ್ ಅಗೇನ್ ಗೆಣಸಿಡೋದು ನೆನಪೋಯ್ತು. ಈ ರೀತಿ ನಾವು ಶಿವರಾತ್ರಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. ನಿಮ್ಗೆ ಹೇಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ಹೇಳಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದಿನ ವ್ಲಾಗ್ದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.